Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿನಿ ರೀ. ನಾನು ಸೂಪರ್ ಆಗಿದ್ದೀನಿ ರೀ. ಫ್ರೆಂಡ್ಸ್, ಎಲ್ಲರ ಮನೇಲೂ ಕಾಮನ್ ಆಗಿ ಬೆಳ್ಳಿ ಕಾಲು ಗೆಜ್ಜೆ ಆಗಲಿ, ಬೆಳ್ಳಿ ಜ್ಯುವೆಲರಿ ಆಗಲಿ, ಆರ್ನಮೆಂಟ್ಸ್ ಆಗಲಿ ಎಲ್ಲರ ಮನೇಲೂ ಇದ್ದೇ ಇರ್ತಾವೆ ರೀ ಕಾಮನ್ ಆಗಿ. ಅವು ತೊಗೊಂಡು ಒಂದು ಎರಡು ವರ್ಷ ದುಕಾನಾಗಿಂದ ತೊಗೊಂಡು, ಅಂದರೆ ಬೆಳ್ಳಿ ಜ್ಯುವೆಲರಿ ದುಕಾನಾಗಿಂದ ತೊಗೊಂಡು ಒಂದು ಎರಡು ವರ್ಷ, ಒಂದು ವರ್ಷ ಆದ್ಮೇಲೆ ಫುಲ್ ಗಲೀಜಾಗ್ಬಿಡ್ತಾವೆ ರೀ. ಅಂದ್ರೆ ಹಿಂಗೆ ಕಲಿ ಕೂತ್ಕೋತಾವೆ ರೀ, ಕಪ್ಪಾಗ್ಬಿಡ್ತಾವೆ, ಕೆಂಪಾಗ್ಬಿಡ್ತಾವೆ ರೀ ಫುಲ್ಲು. ಅದರಲ್ಲೂ ಕಾಲು ಗೆಜ್ಜೆ ಕಾಲ ಹಾಕೊಂಡು ಓಡಾಡ್ತೀವಲ್ಲ ರೀ, ಕಾಲ ಹಾಕೊಂಡು ಓಡಾಡ್ದು ಓಡಾಡೋದ್ರಲಿಂದ ಮಣ್ಣಲ್ಲಿ ಅದು ಧೂಳಲ್ಲಿ ಓಡಾಡೋದು ಓಡಾಡೋದ್ರಲಿಂದ ಫುಲ್ ಗಲೀಜಾಗ್ಬಿಡ್ತಾವೆ ರೀ. ಇವು ನನ್ನ ಮಗಳು ಕಾಲ್ಗೆಜ್ಜೆ ಅವ ರೀ. ನಾವು ಇವಾಗ ಊರಿಗೆ ಬಂದೀವಿ ರೀ, ಹಳ್ಳಿಗೆ ಬಂದೀವಿ ರೀ. ನಾವು ಇವಾಗ ನನ್ನ ಮಗಳನ್ನೂ ಮಣ್ಣಲ್ಲಿ ಧೂಳಲ್ಲೆಲ್ಲ ಓಡಾಡಿ ಫುಲ್ ಗಲೀಜು ಮಾಡ್ಕೊಂಡು ಬಿಟ್ಟಾಳೆ ನೋಡ್ರಿ ಕಾಲ್ಗೆಜ್ಜೆ. ಎಷ್ಟೇ ಗಲೀಜಾಗಿರೋ ಕಾಲ್ಗೆಜ್ಜೆ ಆಗಲಿ, ಆರ್ನಮೆಂಟ್ಸ್ ಆಗಲಿ, ಬೆಳ್ಳಿ ಜ್ಯುವೆಲರಿ ಆಗಲಿ, ಏನೇ ಆಗಲಿ, ಮನೇಲಿರೋದೊಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು, ಕಿಚನ್ನಲ್ಲಿರೋದೊಂದು ಎರಡು ಮೂರು ಸಾಮಗ್ರಿಗಳು ಯೂಸ್ ಮಾಡ್ಕೊಂಡು ಮನೆಯಲ್ಲೇ ಅದು ನೀರಲ್ಲೇ ನೆನೆಕಿಟ್ಟು, ಒನ್ ಅವರ್ ನೆನೆಕಿಟ್ಟು ನಾನು ಹೇಗೆ ಬೆಳ್ಳಿ ಕಾಲ್ಗೆಜ್ಜೆ ಆಗಲಿ, ಜ್ಯುವೆಲರಿ ಆಗಲಿ ಅವು ಹೇಗೆ ನಾವು ಬಿಳಿ ಬಿಳಿ ಮಾಡ್ಕೋಬೋದು ಅಂತ ತೋರಿಸ್ಲತ್ತೀನಿ ರೀ. ಅಂದ್ರೆ ನಾವು ದುಕಾನ್ದಾಗಿನ ತಂದಾಗ ಹೇಗಿರ್ತಾವೆ ನೋಡ್ರಿ, ಅದೇ ಟೈಪ್ ಆಗ್ತಾವೆ ರೀ. ಅದೇ ಟೈಪ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಲತ್ತೀನಿ ರೀ. ಕಡಿಮೆ ಸಾಮಗ್ರಿ ಬಳಸ್ಕೊಂಡ್ರಿ. ನೋಡ್ಬೋದ್ರಿ ನೀವು, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ ನೋಡ್ರಿ. ಪಾತ್ರೆದಾಗ ಒಂದು ಅರ್ಧ ನೀರು ಹಾಕೊಂಡಿನಿ ರೀ. ಅರ್ಧ ಆಗೋಷ್ಟು ನೀರು ಹಾಕೊಂಡು, ಪಾತ್ರೆ ಅರ್ಧ ಆಗೋಷ್ಟು ನೀರು ಹಾಕೊಂಡಿನಿ ರೀ. ಇವು ನೀರು ಒಂದು ಉಗುರು ಬೆಚ್ಚಗೆ ಬರೋವರೆಗೂ ಕಾಯಿಸ್ಕೋಬೇಕು ರೀ. ಅಂದ್ರೆ ಫುಲ್ ಕುದಿ ಬರಬಾರ್ದು ರೀ ನೀರು. ಉಗುರು ಬೆಚ್ಚಗೆ ಬರೋವರೆಗೂ ಅಂದ್ರೆ ಗುಳ್ಳಿ ಬರ್ತಾವೆ ರೀ. ಗುಳ್ಳಿ ಬರೋ ತನಕ ಕಾಯಿಸ್ಕೋಬೇಕು ರೀ ನೀರು. ಕೆಲವೊಬ್ಬರು ಎಲ್ಲ ಬೆಳ್ಳಿ ಜ್ಯುವೆಲರಿ ಆಗಲಿ, ಆರ್ನಮೆಂಟ್ಸ್ ಆಗಲಿ, ಬಂಗಾರದೇ ಆಗಲಿ, ಯಾವುದೇ ಆಗಲಿ ರೀ, ಅವು ಗಲೀಜಾದ್ಮೇಲೆ, ಅವು ಕಲಿ ಕೂತ್ಮೇಲೆ ವಾಶ್ ಮಾಡೋಕೆ ಕೊಡ್ತಾರೆ ರೀ. ವಾಶ್ ಮಾಡೋಕೆ ಕೊಡೋ ಬದ್ಲು ನಾವು ಮನೆಯಲ್ಲೇ ಒಂದು ಕಡಿಮೆ ಸಾಮಗ್ರಿ ಬಳಸ್ಕೊಂಡು ಹೇಗೆ ಮಾಡೋದು ಅಂತ ನಾನು ತೋರಿಸ್ಲತ್ತೀನಿ ರೀ. ಇದು ಪಕ್ಕ ವರ್ಕ್ ಆಗ್ತದೆ ರೀ. ಇವಾಗ ನೋಡ್ಬೋದು ನೀವು, ನೀರು ಕಾಯ್ದಾವೆ ನೋಡ್ರಿ. ಗುಳ್ಳಿ ಗುಳ್ಳಿ ಬಂದವ್ರಿ, ಉಗುರು ಬೆಚ್ಚಗಾಗಿ ನೀರು ಕಾಯ್ದಾವ್ರಿ. ಇದಕ್ಕೆ ನಾನು ಇದಕ್ಕೆ ಒಂದು ಟೇಬಲ್ ಫುಲ್ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಲತ್ತೀನಿ ನೋಡ್ರಿ. ಬಾರೀಕ್ ಉಪ್ಪು ಹಾಕೊಲತ್ತೀನಿ ನೋಡ್ರಿ. ಒಂದು ಫುಲ್ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೋಬೇಕ್ರಿ. ಯಾಕಂದ್ರೆ ನಾನು ಚೈನ್ ಕಾಲು ಗೆಜ್ಜೆ ಕಮ್ಮಿ ಅವ ರೀ, ಒಂದು ನಾಲ್ಕೇ ತೊಗೊಂಡೀನಿ ರೀ ನಾನು. ಆಮೇಲೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಒಂದು ಫುಲ್ ಟೇಬಲ್ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಹಾಕೊಲತ್ತೀನಿ ನೋಡ್ರಿ. ಅವೆರಡು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ಪೂನ್ ತೊಗೊಂಡು ಎರಡು ಹಾಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಎರಡು ಮೂರು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ, ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೊಂಡಿನಿ ನಾನು. ನಿಮ್ಮ ಮನೇಲಿ ಯಾವ ಶಾಂಪು ಇರ್ತದ ಅದು ಶಾಂಪು ತೊಗೊಳ್ರಿ. ಶಾಂಪು ಯಾಕೆ ಹಾಕ್ತಾರಂದ್ರೆ ಶಾಂಪು ಹಾಕೊಳ್ಳೋದ್ರಿಂದ ಬುರುಕ್ ಬರ್ತಲ್ಲ ರೀ, ಬುರುಕ್ ಬಂದು ಕ್ಲೀನ್ ಆಗ್ತದೆ ರೀ. ಏನೇ ಸಾಮಾನು ಇದ್ದರೂ, ಬೆಳ್ಳಿ ಸಾಮಾನು ಇದ್ದರೂ ಕ್ಲೀನ್ ಆಗ್ತಾವೆ ರೀ. ನನ್ನ ಬೆಳ್ಳಿ ಸಾಮಾನು ಸ್ವಲ್ಪ ಅವರಿ, ಒಂದು ನಾಲ್ಕು ಕಾಲು ಗೆಜ್ಜೆ ಅವರಿ, ಅದಕ್ಕೆ ನಾನು ಒಂದೇ ಶಾಂಪು ಯೂಸ್ ಮಾಡ್ಲತ್ತೀನಿ ರೀ. ನೀವು ಬೇಕಾದರೂ ಎರಡು ಶಾಂಪು ಯೂಸ್ ಮಾಡ್ಕೊಬೋದು ರೀ. ಶಾಂಪು ಯಾವುದಾದ್ರೂ ತೊಗೊಳ್ರಿ ನೀವು. ನಾನು ಕ್ಲಿನಿಕ್ ಪ್ಲಸ್ ತೊಗೊಂಡು ನೋಡಿರಿ. ಇವಾಗ ಬಿಚ್ಚಿ ಹಾಕೊಲತ್ತೀನಿ ನೋಡಿರಿ. ನನ್ನ ಈ ಟಿಪ್ಸ್ ನಿಮಗೂ ಯೂಸ್ಫುಲ್ ಅನ್ನಿಸ್ದ್ರೆ ನೀವು ಮನೇಲಿ ಟ್ರೈ ಮಾಡ್ಬೋದು ರೀ. ಪಕ್ಕ ರಿಸಲ್ಟ್ ಸಿಕ್ಕೇ ಸಿಗ್ತದೆ ನೋಡಿರಿ.
ಶಾಂಪೂ ಅಷ್ಟು ಹಾಕೊಳ್ಳೋದಾಗ್ಯದ ನೋಡ್ರಿ ವೀಕ್ಷಕರೇ. ಇವಾಗ ಸ್ಪೂನ್ ತೊಗೊಂಡು ಶಾಂಪು ಎಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕ್ರಿ. ಬೇಕಿಂಗ್ ಸೋಡಾ ಎಲ್ಲ ಮುಂಚೆ ಬೇಕಿಂಗ್ ಸೋಡಾ ಮತ್ತು ಉಪ್ಪೆಲ್ಲ ಹಾಕೊಂಡಿವಲ್ರಿ ನಾವು, ಅದಕ್ಕೆಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಶಾಂಪು ಅದ್ರೊಳಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದ್ಮೇಲೆ ಅಲ್ಲಿ ನೋಡ್ರಿ ಬುರು ಹ್ಯಾಗೆ ಹೊಂಟದಂತ. ಒಂದೆರಡು ನಿಮಿಷ ನಾನ್ ಸ್ಟಾಪ್ ಹೀಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಎಲ್ಲ ಮೂರು ಇಂಗ್ರೀಡಿಯೆಂಟ್ಸ್ ಫುಲ್ ಮಿಕ್ಸ್ ಆಗ್ಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡ್ರಿ ಬುರು ಹೇಗೆ ಬಂದು ಅಂತ. ಇವಾಗ ನೋಡ್ರಿ ವೀಕ್ಷಕರೇ, ಮಿಕ್ಸ್ ಮಾಡ್ಕೊಳತ್ತೀನಿ ರೀ ನಾನು. ಮಿಕ್ಸ್ ಮಾಡ್ಕೊಳ್ಳೋದು ಆಗ್ಯದ ನೋಡ್ರಿ. ಇವಾಗ ಚೈನ್ ಹಾಕೊಳತ್ತೀನಿ ನೋಡ್ರಿ. ಕಾಲು ಗೆಜ್ಜೆ, ಕಾಲುಂಗ್ರ ಮತ್ತು ಕೈಯಲ್ಲಿ ಹಾಕೊಳ್ಳೋ ಉಂಗುರ ಇರ್ತಾವಲ್ರಿ, ಏನೇ ಇದ್ರೂ ಯೂಸ್ ಮಾಡ್ಕೊಬೋದು ರೀ ನೀವು. ಇವಾಗ ಹಾಕೊಂಡಿನಿ ನೋಡ್ರಿ. ಹಾಕೊಂಡ್ಮೇಲೆ ಸ್ಪೂನ್ ತೊಗೊಂಡು ನಾವು ಒಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಕಾಲು ಗೆಜ್ಜೆ ಎಲ್ಲ ಫುಲ್ ನೀರೆಲ್ಲ ಹಿಡ್ಕೋತಾವ್ರಿ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ನೆನಿತಾವಲ್ಲ ರೀ ಒಳಗೆ ಅವೆಲ್ಲ. ಒಂದು ನಿಮಿಷ, ಒಂದು ಒಂದೂವರೆ ನಿಮಿಷ ಹಾಗೆ ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ನೀರೆಲ್ಲ ಹೀರ್ಕೋತಾವ್ರಿ ಅವು. ಕಾಲು ಗೆಜ್ಜೆ ಫುಲ್ ನೆನಿತಾವ್ರಿ ಒಳಗೆ. ಇವಾಗ ನೋಡ್ರಿ ಫ್ರೆಂಡ್ಸ್, ನಂದು ಮಿಕ್ಸ್ ಮಾಡ್ಕೊಳ್ಳೋದೆಲ್ಲ ಆಗ್ಯದ ನೋಡ್ರಿ. ಎಲ್ಲ ಕಾಲು ಗೆಜ್ಜೆ ಎಲ್ಲ ಫುಲ್ ಒಳಗೆ ನೆನ್ಕೊಂಡವ್ರಿ. ಇವಾಗ ನೋಡ್ರಿ, ಇದಕ್ಕೆ one one hour correct one hour ನೆನ್ಸಿಡ್ಬೇಕ್ರಿ. ಇದಕ್ಕೆ ಇವಾಗ ಮೇಲೆ ಮುಚ್ಚಿ ನಾನು ಒನ್ ಅವರ್ ನೆನ್ಸಿಟ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್. ನೀವು ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ನೆನ್ಸಿಟ್ಕೊರ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ಒನ್ ಅವರ್ ಆಗೈತ್ರಿ. ಒನ್ ಅವರ್ ನೆನ್ಸಿಟ್ಕೊಂಡಿನಿ ರೀ ನಾನು. ಒನ್ ಅವರ್ ಆದ್ಮೇಲೆ ತೆಗೆದು ತೋರಿಸ್ಲತ್ತೀನಿ ನೋಡ್ರಿ. ನೀರೆಲ್ಲ ಚೇಂಜ್ ಆಗ್ಯದ ನೋಡ್ರಿ ಕಲರ್ ನೀರ್ದೆಲ್ಲ. ಅಂದ್ರೆ ಚೈನಿಂದೆಲ್ಲ ಕಲರ್ ಬಿಟ್ಕೊಂಡು, ಅಂದ್ರೆ ಮಾಸಿಂದು ಕಲಿ ಕುಂತಿದ್ದು ಎಲ್ಲ ಕಲರ್ ಬಿಟ್ಕೊಂಡು ನೀರೆಲ್ಲ ಫುಲ್ ಚೇಂಜ್ ಆಗ್ಯಾವ ನೋಡ್ರಿ. ಈಗ ನೋಡ್ರಿ ತೆಗೆದು ತೋರಿಸ್ಲತ್ತೀನಿ ನೋಡ್ರಿ, ಎಷ್ಟು ಕ್ಲೀನಾಗಿ ಬಂದದ ನೋಡ್ರಿ. ಎಷ್ಟು ವೈಟಾಗಿ ಕಾಣಿಸ್ಲತ್ತಾವ ನೋಡ್ರಿ. ಹಾಕುವಾಗ ಎಷ್ಟು ಕಲಿ ಕುಂತೀರಿ, ಇವಾಗ ನೋಡ್ರಿ ಎಷ್ಟು ವೈಟಾಗಿ ಕಾಣಿಸ್ಲತ್ತದ್ರಿ. ನಾ ಸ್ಟಾರ್ಟಿಂಗ್ ಕಾಲ್ಗೆಜ್ಜೆ ಯಾವ ಜಾಗದಾಗ ಇಟ್ಟು ತೋರ್ಸಿನಿ ನೋಡ್ರಿ, ಈಗ ಅದೇ ಜಾಗದಾಗ ಇಟ್ಟು ತೋರಿಸ್ಲತ್ತೀನಿ ನೋಡ್ರಿ ನಾನು. ಎಷ್ಟು ಕ್ಲೀನಾಗಿ ಎಷ್ಟು ವೈಟಾಗಿ ಕಾಣಿಸ್ಲತ್ತಾವ ನೋಡ್ರಿ. ನಾವು ಶಾಪ್ಲಿಂದ ತಂದು ತಂದಾಗ ಯಾವ ಥರ ಇರ್ತಾವೆ ನೋಡ್ರಿ, ಅದೇ ಥರ ಕಾಣಿಸ್ಲತ್ತಾವ ನೋಡ್ರಿ. ನಿಮಗೆ ನೋಡ್ಬೋದು ರೀ ಎಷ್ಟು ಚೇಂಜಸ್ ಕಾಣಿಸ್ಲತ್ತಾವ ನೋಡ್ರಿ. ಫುಲ್ ಅವು ಗೆಜ್ಜೆಗಳು ಇರ್ತಾವೆ ನೋಡ್ರಿ, ಗೆಜ್ಜೆದಾಗಿನ್ನೂ ಎಲ್ಲ ಕಲರ್ ಫುಲ್ ಚೇಂಜ್ ಕಾಣಿಸ್ಲತ್ತಾವ ನೋಡ್ರಿ. ಗೆಜ್ಜೆಗಳೆಲ್ಲ ಮುಂಚೆ ಎಷ್ಟು ಕೆಂಪು ಕೆಂಪಾಗಿ ಕಾಣಿಸ್ಲತ್ತಿವಿಲ್ಲ ರೀ, ಈಗ ನೋಡ್ರಿ ಎಷ್ಟು ವೈಟಾಗಿ ಕ್ಲೀನಾಗಿ ಬಂದಾವ ನೋಡ್ರಿ. ವೀಕ್ಷಕರೇ, ನೀವು ಬೇಕಾದ್ರೆ ಇವೆಲ್ಲ ತೆಕ್ಕೊಂಡ್ಮೇಲೆ ಮತ್ತು ಒಂದು ಸ್ವಲ್ಪ ಮೇಲೆ ಸೋಡಾ ಉದುರಿಸಿ ಮತ್ತು ಬ್ರಷ್ ತೊಗೊಂಡು ನೀವು ತಿಕ್ಕೋಬೋದು ರೀ, ತಿಕ್ಕೊಂಡು ಉಜ್ಕೋಬೋದು ರೀ. ನಾ ಹಾಗೆಲ್ಲ ಏನೂ ಮಾಡ್ಲತ್ತಿಲ್ಲ ರೀ ಫ್ರೆಂಡ್ಸ್. ನಾನು ಇವತ್ತಿನ ಹೋಮ್ ಟಿಪ್ಸ್ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ನಿನ್ನ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ ಮತ್ತು ನಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.